ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೆಳಿಗ್ಗೆನೇ ಎದ್ದು ಅಜ್ಜಿಗೆ ಸ್ನಾನ ಮಾಡಿಸಿ ಹೊರಗಡೆ ಬಿಸಿಲು ಕಾಯಕ್ಕಂತ ಕೂರಿಸಿದ್ದೀನಿ. ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಇವಾಗ ಸೀದಾ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ರೆಡಿಯಾಗಿ ಹೊರಗಡೆ ಬಂದೆ. ಅಜ್ಜಿ ಕುಡಿಯೋಕ್ಕೆ ನೀರು ಕೇಳಿದ್ಲು, ಒಂದು ಗ್ಲಾಸು ನೀರು ತಂದು ಕೊಟ್ಟೆ. ಅಜ್ಜಿ ನೀರು ಕುಡಿತಾ ಇರಲಿ, ನಮ್ಮ ಅಜ್ಜ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣ. ಅಜ್ಜನ ಹತ್ರ ಹೋಗ್ತಾ ಇದ್ದೀನಿ. ಅಮಾವಾಸ್ಯೆ ಇರೋದಕ್ಕೆ ನಾನು ಮತ್ತು ನಮ್ಮ ಅಜ್ಜ ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಶಿಕಾರಿಪುರದ ಹುಚ್ಚರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಓ, ಚಿಲ್ಕ ಹಾಕಿದ್ದಾರೆ, ಅಜ್ಜ ಮನೆಯಲ್ಲಿಲ್ಲ. ಇದು ನಮ್ಮ ಹೊಸ ಮನೆ. ಇಲ್ಲಿ ನಮ್ಮ ಅಜ್ಜ ಇರ್ತಾರೆ, ಅಜ್ಜ ಒಬ್ಬರೇ ಇರ್ತಾರೆ. ಇವಾಗ ಎಲ್ಲಿ ಹೋಗಿದ್ದಾರೋ ಅಂದರೆ ಅವರು ನನಗಿಂತ ಮುಂಚೆ ರೆಡಿಯಾಗಿರ್ತಾರೆ. ರೆಡಿಯಾಗಿ ಒಂದು ರೌಂಡ್ ಊರಲ್ಲಿ ಹೋಗಿ ಸುತ್ತಾಡಿ ಬರೋಣ ಅಂತ ಹೋಗಿರ್ತಾರೆ. ಅವ್ರು ಬರಲಿ, ಅಲ್ಲಿವರೆಗೂ ನಮ್ಮ ಸುಂದ್ರಿನ ಮಾತಾಡ್ಸ್ಕೊಂಡು ಬರೋಣ. ನೋಡಿ, ಇದು ನಮ್ಮ ಸುಂದ್ರಿ, ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಸುಂದ್ರಿ ಅಂತ ಹೆಸರಿಟ್ಟಿದ್ದೀವಿ, ಕ್ಯೂಟ್ ಆಗಿದೆ ಅದಕ್ಕೆ. ನೋಡಿ, ಇದು ನಮ್ಮ ಕೊಟ್ಟಿಗೆ ಮನೆ, ನಮ್ಮ ದನಗಳು, ಇಷ್ಟೊಂದು ಮರಿಗಳಿದ್ದಾವೆ. ಅಜ್ಜ ಬರೋವರೆಗೂ ಇವಾಗ ನಾವು ಮನೆಗೆ ಹೋಗಿ ಸ್ವಲ್ಪ ಊಟ ಮಾಡ್ಕೊಳ್ಳೋಣ. ಅಜ್ಜ ಬರೋವರೆಗೂ ಊಟ ಮಾಡ್ಕೊಳ್ಳೋಣ. ಅಡುಗೆ ಏನು ಮಾಡಿದ್ದಾರೆ ನೋಡೋಣ ಸ್ವಲ್ಪ. ಇದೇನದು, ಏನಪ್ಪ ಇದು? ಪಾಯಸ. ಓ, ಶಾವಿಗೆ ಪಾಯಸ, ಶಾವಿಗೆ ಪಾಯಸ ಮಾಡಿದ್ದಾರೆ. ಮತ್ತು ಇದರಲ್ಲಿ ಏನು ಮಾಡಿದ್ದಾರೆ? ಸಾಂಬಾರು ಮಾಡಿದ್ದಾರೆ. ಮತ್ತೇನು ಮಾಡಿದ್ದಾರೆ? ಇದೇನಿದು? ಹಾಲು, ಹಾಲಿದೆ, ಮತ್ತು ರೈಸ್ ಇದೆ. ಸ್ವಲ್ಪ ಊಟ ಮಾಡ್ಕೊಳ್ಳೋಣ ಅಜ್ಜ ಬರೋ ಅಷ್ಟರಲ್ಲಿ. ಸ್ವಲ್ಪ ಪಾಯಸ ಹಾಕ್ಕೊಂಡು ಊಟ ಮಾಡೋಣ. ಅದಾದಮೇಲೆ ರೈಸ್ ಊಟ ಮಾಡಿ ಸೀದಾ ಅಜ್ಜ ಬಂದಮೇಲೆ ಹೊರಡೋಣ. ಇನ್ನೇನಿದೆ, ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಬರೋಣ.
ಅಜ್ಜ ಬಂದಾಯಿತು, ಗಾಡಿ ಮೇಲೆ ಕೂರಿಸ್ಕೊಂಡು ಸೀದಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದೇ ನಮ್ಮ ಅಜ್ಜ ಹಿಂದ್ಗಡೆ ಕೂತಿದ್ದಾರಲ್ವಾ, ಇದೇ ನಮ್ಮ ಅಜ್ಜ. ಶಿಕಾರಿಪುರ ಬಂದಾಯಿತು. ಶಿಕಾರಿಪುರದ ಹುಚ್ಚರಾಯ ಸ್ವಾಮಿ ದೇವಸ್ಥಾನದ ಕಲ್ಯಾಣಿ ಇದು. ಕಲ್ಯಾಣಿ ಹಾಗೆ ಹುಚ್ಚರಾಯ ಸ್ವಾಮಿ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನಿಮಗೆ. ಕಾಣ್ತಾ ಇರ್ಬೋದು ನಿಮಗೆ ಹುಚ್ಚರಾಯ ಸ್ವಾಮಿ ದೇವಸ್ಥಾನ ಎಷ್ಟು ಸುಂದರವಾಗಿದೆ ಅಂದರೆ ಈ ಶಿಕಾರಿಪುರದಲ್ಲಿ ಇದೇ ಫೇಮಸ್ ದೇವಸ್ಥಾನ. ಹುಚ್ಚರಾಯ ಸ್ವಾಮಿ ದೇವಸ್ಥಾನ ಅಂದರೆ ಫೇಮಸ್ಸು. ಇಲ್ಲಿ ಹಣ್ಣುಕಾಯಿ ಮಾಡಿಸ್ಕೊಳ್ಳೋಕ್ಕೆ ಇಲ್ಲಿ ಹಣ್ಣುಕಾಯಿ ಇಲ್ಲೇ ತಗೊಂಬಿಡೋಣ. ನೋಡಿ ದೇವಸ್ಥಾನ. ಗಾಡಿ ಸ್ವಲ್ಪ ಮುಂದೆ ಹಾಕಿ ದೇವಸ್ಥಾನದ ಒಳಗೆ ಹೋಗೋಣ. ಹಣ್ಣುಕಾಯಿ ತಗೊಂಡು ಇಲ್ಲಿ ನೋಡಿ, ಇದು ರಥೋತ್ಸವ ನಡೆಯುತ್ತಿಲ್ಲಿ ವರ್ಷ ವರ್ಷ. ಅದರ ರಥ ಅದು. ನೋಡಿ ನಮ್ಮ ಆಂಜನೇಯ ಯಾವ ರೀತಿ ಕೂತಿದ್ದಾನೆ ಅಂತ. ಒಳಗಡೆ ಹೋಗಿ ಅರ್ಚನೆ ಮಾಡ್ಸೋಣ. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗ್ತಿದ್ದಂಗೆ ಎಷ್ಟು ಮನಃಶಾಂತಿ ಆಗುತ್ತೆ ಅಂದರೆ, ಮನಸ್ಸಿಗೆ ಶಾಂತಿ ಆಗುತ್ತೆ ಅಂದರೆ ಹೇಳಂಗಿಲ್ಲ. ಯಾಕೆಂದರೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಅಷ್ಟೇ, ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದು ಅಲ್ಲೇ ಸಿಗುತ್ತೆ. ಅಂದರೆ ಪ್ರಶಾಂತವಾಗಿರುತ್ತೆ ಅಲ್ವಾ. ನೋಡಿ ಈ ಸೈಡು ರಾಮ, ಲಕ್ಷ್ಮಣ, ಸೀತೆ ಹಾಗೆ ಹನುಮಾನ್ ಕೂಡ ಪಾದದ ಹತ್ರನೇ ಇದ್ದಾರೆ. ನೋಡಿ ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಹುಚ್ಚರಾಯ ಸ್ವಾಮಿ ದೇವಸ್ಥಾನದ ಆಂಜನೇಯ ಸ್ವಾಮಿ ಅಂತ ಕರಿತೀವಿ ಎಲ್ಲರೂ. ಈ ದೇವಸ್ಥಾನಕ್ಕೆ ಹುಚ್ಚರಾಯ ಸ್ವಾಮಿ ಎಂದು ಎಲ್ಲರೂ ಕರೆಯುತ್ತಾರೆ. ನೋಡಿ ಇದು ಮಾರಿಕಾಂಬಾ ದೇವಿಯ ಒಂದು ಜಾತ್ರೆಯಲ್ಲಿ ಮಾಡಿರುವಂತಹ ಒಂದು ಸ್ಥಾಪನೆ. ನೋಡಿ ಜಾತ್ರೆಯಲ್ಲಿ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಜಾತ್ರೆಯಲ್ಲಿ ಬರೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಬಂದಿದ್ದೀನಿ. ಯಾವ ರೀತಿ ದೇವರಿದೆ ನೀವು ಕೂಡ ಒಂದು ದರ್ಶನವನ್ನು ಮಾಡ್ಕೊಳ್ಳಿ, ಯಾರ್ಯಾರು ಜಾತ್ರೆಗೆ ಬಂದಿಲ್ಲ. ಯಾಕೆಂದರೆ ಈ ಮಾರಿಕಾಂಬಾ ಜಾತ್ರೆ ಅನ್ನೋದು ಶಿಕಾರಿಪುರ ತಾಲೂಕಿಗೆ ಒಂದು ಫೇಮಸ್ಸು. ಇಲ್ಲಿ ಹಲವಾರು ಜನ ಬರ್ತಾರೆ. ನೋಡಿ ದೇವರು ಯಾವ ರೀತಿ ಅವತಾರ ತಾಳಿದ್ದಾರೆ, ಅವತಾರ ಇದೆ ಅಂತ. ಬನ್ನಿ ಒಳಗಡೆ ಹೋಗಿ ಸ್ವಲ್ಪ ಹತ್ರದಿಂದ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ದೇವರು. ನಿಮಗೆ ದರ್ಶನ ಆಗಿಲ್ಲ ಅಂದರೆ ಸ್ವಲ್ಪ ಹತ್ತಿರದಿಂದ ಹೋಗಿ ತೋರಿಸ್ತೀನಿ, ನೋಡ್ಕೊಳ್ಳಿ.
ನೋಡಿ ಯಾವ ರೀತಿ ಇದೆ ಅಂತ ಮಾರಿಕಾಂಬಾದೇವಿ. ದರ್ಶನ ಮುಗಿಸ್ಕೊಂಡು ನಾವು ಸೀದಾ ಊರಿಗೆ ಬಂದ್ವಿ. ಊರು ಸ್ಕೂಲ್ ಹತ್ರ ಹುಡುಗರು ವಾಲಿಬಾಲ್ ಆಡ್ತಾಯಿದ್ರು. ಅದನ್ನು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ನೋಡಿ, ಹುಡುಗರೆಲ್ಲ ವಾಲಿಬಾಲ್ ಆಡ್ತಾಯಿದ್ರು. ವಾಲಿಬಾಲ್ ಅಷ್ಟೇ ಅಲ್ಲ, ಇದು ನಮ್ಮ ಸ್ಕೂಲಿನ ಆವರಣದಲ್ಲಿ ವಾಲಿಬಾಲ್ ಅಷ್ಟೇ ಅಲ್ಲ, ಕ್ರಿಕೆಟ್ ಕೂಡ ಆಡ್ತಾರೆ. ಕ್ರಿಕೆಟ್ ಯಾವಾಗ ಆಡ್ತಾರೆ ಅಂದರೆ ಈ ವಾಲಿಬಾಲ್ ಆಡೋದನ್ನು ಬಿಡಬೇಕು, ಆವಾಗಲೇ ಕ್ರಿಕೆಟ್ ಆಡೋದು. ನೋಡಿ, ಒಂದು ನಾಲ್ಕೈದು ಜನ ಸೇರಿಕೊಂಡು ಒಂದೇ ಒಂದು ಬಾಲ್ ಎತ್ಕೊಂಡು ಹೆಂಗೆ ಹೊಡಿತಾ ಇದ್ದಾರೆ ಅಂದರೆ ಧಮಾಧಿಮಿ ಧಮಾಧಿಮಿ. ಈ ಕಡೆ ಬಂದರೆ ಒಂದಿಬ್ಬರು ಹುಡುಗರು ಕ್ರಿಕೆಟ್ ಆಡ್ತಾಯಿದ್ರು. ಒಬ್ಬನೇ ಬ್ಯಾಟಿಂಗ್ ಆಡ್ತಾಯಿದ್ದಾನೆ, ಒಬ್ಬನೇ ಬೌಲಿಂಗ್ ಮಾಡ್ತಾಯಿದ್ದಾನೆ. ಬ್ಯಾಟಿಂಗ್ ಒಬ್ಬರೇ ಆಡೋದು, ಬೌಲಿಂಗ್ ಒಬ್ಬನೇ ಆಗ್ತಾಯಿದ್ದಾನೆ. ಇಬ್ಬರೇ ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ಈ ಕಡೆಯಿಂದ ಮಾಡ್ತಾಯಿದ್ದಾರೆ. ನೋಡಿ, ಇದು ನಮ್ಮ ಊರಿನ ಶಾಲೆ ಯಾವ ರೀತಿ ಇದೆ ಅಂದರೆ, ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಇಲ್ಲೇ ಓದಿದ್ದು. ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಚೆನ್ನಾಗಿ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕ್ತೀನಿ, ಅದನ್ನು ನೋಡ್ತಾಯಿರಿ, ಹಾಗೆ ಎಂಜಾಯ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.